ಓಂ ಶಕ್ತಿ ಭಕ್ತರ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರು ಅಪ್ರಾಪ್ತರನ್ನ ಜೆಜೆ ನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆಯ ಬಳಿಕ ಮತ್ತಷ್ಟು ಆರೋಪಿಗಳನ್ನ ಅರೆಸ್ಟ್ ಮಾಡುವಂತಹ ಸಾಧ್ಯತೆ ಇದೆ. ಬೆಂಗಳೂರಿನ ಜೆಜೆ ನಗರದಲ್ಲಿ ಓಂ ಶಕ್ತಿ ಮಾಲಾಧಾರಿಗಳ ಮೆರವಣಿಗೆಯ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದು ಇಬ್ಬರು ಯುವತಿಯರು ಗಾಯಗೊಂಡಂತಹ ಘಟನೆ ನಿನ್ನೆ ರಾತ್ರಿ ನಡೆದಿತ್ತು. ಈಗ ಮೂವರು ಅಪ್ರಾಪ್ತರನ್ನ ಜೆಜೆ ನಗರ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ವಿಚಾರಣೆ ಮಾಡುವಂತ ಕೆಲಸ ಆಗ್ತಾ ಇದೆ. ಆ ವಿಚಾರಣೆ ಆದ ಬಳಿಕ ಮತ್ತಷ್ಟು ಆರೋಪಿಗಳನ್ನ ಅರೆಸ್ಟ್ ಮಾಡುವಂತ ಸಾಧ್ಯತೆ ಇದೆ. ಅತ್ತ ಪೊಲೀಸ್ ಠಾಣೆ ಮುಂದೆ ಮಾಲಾಧಾರಿಗಳು ಜಮಾಯಿಸಿದ್ದಾರೆ. ಕಲ್ಲೆಸ್ತಿರೋ ಅಸಲಿ ಆರೋಪಿಗಳನ್ನ ಬಂಧನ ಮಾಡಿಲ್ಲ ಯಾಕೆ ಅಂತೇಳಿ ಪ್ರಶ್ನೆ ಮಾಡ್ತಾ ಇದ್ದಾರೆ. ಓಂ ಶಕ್ತಿ ಭಕ್ತರ ಮೇಲೆ ಕಲ್ಲೆಸ್ತವರು 15, 16 ವರ್ಷದವರು, ಕಾನೂನು ಕ್ರಮ ತೆಗೆದುಕೊಳ್ತೀವಿ ಅಂತ ಒಂದ್ ಕಡೆ ಗೃಹ ಸಚಿವರು ಹೇಳ್ತಾ ಇದ್ದಾರೆ. ಸ್ಥಳೀಯ ಶಾಸಕರು ಕುಮ್ಮಕ್ಕು ಕೊಡ್ತಾ ಇದ್ದಾರೆ ಅನ್ನುವಂತ ಆರೋಪ ಕೂಡ ಮಾಡ್ತಾ ಇದ್ದಾರೆ. ಹಿಂದೂಗಳಿಗೆ ಯಾವುದೇ ರೀತಿಯಾದಂತ ರಕ್ಷಣೆ ಇಲ್ಲ, ಕಲ್ಲೆಸ್ತಿರುವಂತ ಅಸಲಿ ಆರೋಪಿಗಳ ಬಂಧನ ಇನ್ನೂ ಯಾಕೆ ಮಾಡಿಲ್ಲ ಅಂತೇಳಿ ತಮ್ಮ ಆಕ್ರೋಶವನ್ನ ಹೊರ ಹಾಕ್ತಾ ಇದ್ದಾರೆ.
ಅದೇ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ. ಯಾಕೆಂದರೆ ಈಗ ಅವರು 17, 15, 15, 16 ವರ್ಷದವರು, ಅವರಿಗೆ ಎನ್ಕ್ವೈರಿ ಮಾಡಿ ಇದು ಯಾರು ಪ್ರಚೋದನೆ ಮಾಡಿದ್ದಾರೆ ಅಥವಾ ಹೇಗಾಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಆಮೇಲೆ ಕ್ರಮ ತಗೊಳ್ತೀವಿ. BJP ಹೇಳ್ತಾನೆ ಇರ್ತಾರಲ್ವ, BJPನವರು ಹೇಳೋದು ನಿಲ್ಲಿಸಿದಾರ, ಹೇಳ್ತಾನೆ ಇರ್ತೀವಿ. ಇಂಥ ಘಟನೆಗಳಾದಾಗ BJPಯವರು ಫಸ್ಟ್ ಬರೋದೇ BJPಯವರು. ಅವರು ನಾವು ಅವ್ರು ಹೇಳೋದಕ್ಕೆ ಮುಂಚೆನೇ ಕಾನೂನಿನ ಕ್ರಮ ತಗೊಳ್ತೀವಲ್ಲ ನಾವು. ಈಗ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ, ಕಾನೂನು ಪ್ರಕಾರ ಕ್ರಮ ತಗೊಳ್ತಾರೆ. ಇನ್ನು ಅದಕ್ಕೆ ಹೊರತುಪಡಿಸಿ ಬೇರೆ ಇನ್ನೇನು ಮಾಡಬೇಕು BJPಯವ್ರು ಹೇಳಿ. ಅದೇ ಕಾನೂನು ಪ್ರಕಾರ ಏನು ಕ್ರಮ ತಗೋಬೇಕು ತಗೊಳ್ತೀವಿ. ಯಾಕೆಂದರೆ ಈಗ ಅವರು 17, 15, 15, 16 ವರ್ಷದವರು, ಅವರಿಗೆ ಎನ್ಕ್ವೈರಿ ಮಾಡಿ ಇದು ಯಾರು ಪ್ರಚೋದನೆ ಮಾಡಿದ್ದಾರೆ ಅಥವಾ ಹೇಗಾಗಿದೆ ಅನ್ನೋದನ್ನೆಲ್ಲ ತಿಳ್ಕೊಂಡು ಆಮೇಲೆ ಕ್ರಮ ತಗೊಳ್ತೀವಿ.
ನಿನ್ನೆ ದಿನ ಸಂಜೆ JJ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಓಂ ಶಕ್ತಿ ದೇವಿಯ ಒಂದು ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಯಾರು ಕಿಡಿಗೇಡಿಗಳು ಕಲ್ಲು ಎಸೆದಿದ್ದಾರೆ ಅಂತೇಳಿ ನಿನ್ನೆ ಏನೋ ಒಂದು ಪ್ರಕರಣ ದಾಖಲಾಗಿತ್ತು. ಆ ಪ್ರಕರಣದ ತನಿಖೆ ಕೈಗೊಂಡ ಜೆಜೆ ನಗರ ಪೊಲೀಸರು ಇದಕ್ಕೆ ಕಾರಣವಾದ ಮೂರು ಜನನ ಐಡೆಂಟಿಫೈ ಮಾಡಿ ಅವ್ರ ಮೂರು ಜನನ ಮಾಡ್ತಿದ್ದಾರೆ. 100 ಜನ ಅಪ್ರಾಪ್ತ ಬಾಲಕರಾಗಿದ್ದು ಅವರನ್ನ ಈಗ ನಮ್ಮ ವಶದಲ್ಲಿ ಇಟ್ಕೊಂಡು ನಂತರ ಕಾನೂನು ರೀತಿಯ ಕ್ರಮ ತಗೊಳ್ತೀವಿ. ನಿನ್ನೆ ದಿನ ಸಂಜೆ ಜೆಜೆ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಓಂ ಶಕ್ತಿ ದೇವಿಯ ಒಂದು ಮೆರವಣಿಗೆ ನಡೆಯುವಂಥ ಸಂದರ್ಭದಲ್ಲಿ ಯಾರು ಕಿಡಿಗೇಡಿಗಳು ಕಲ್ಲು ಎಸೆದಿದ್ದಾರೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರುದಾರ ಶಶಿ ಎನ್ನುವಂಥವರು ಘಟನೆ ಹೇಗೆ ನಡೀತು ಅಂತೇಳಿ ಗ್ಯಾರಂಟಿ ನ್ಯೂಸ್ಗೆ ವಿವರಿಸಿದ್ದಾರೆ. ಏನೆಲ್ಲ ಮಾತನಾಡಿದ್ದಾರೆ ಬನ್ನಿ ನೋಡೋಣ.
ಈ ಮಾಲಾಧಾರಿಗಳ ಮೇಲೆ ಏನು ಕಲ್ಲು ತೂರಾಟಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಶಶಿ ಅಂತ ಹೇಳಿ ಈಗಾಗಲೇ ಏನು ಜೆಜೆ ನಗರ ಪೊಲೀಸ್ ಠಾಣೆಗೂ ಕೂಡ ದೂರು ಕೊಟ್ಟಿದ್ದಾರೆ. ಸ್ವತಃ ಅವರು ನಮ್ಮ ಜೊತೆ ಇದ್ರೆ ಮಾತಾಡ್ಸೋಣ. ಸರ್, ನಿನ್ನೆ ಎಕ್ಸಾಕ್ಟ್ ಆಗಿ ಏನಾಯ್ತು ಸರ್, ಎಷ್ಟೊತ್ತಿಗಾಯ್ತು ಅಂತ ಹೇಳಿ?
ಸರ್, ನಾವು ಓಂ ಶಕ್ತಿ ಮಾಲಾಧಾರಿಗಳೆಲ್ಲ ಸೇರಿ ದೇವಸ್ಥಾನ ಬಡಾವಣೆ ಎಲ್ಲ ದೇವಸ್ಥಾನದಲ್ಲೂ ಪೂಜೆ ಕೊಡೋ ಪದ್ಧತಿ ಇದೆ. ಅದೇ ಸಲುವಾಗಿ ನಿನ್ನೆ 7:30ಗೆ ದೇವರ ಪಲ್ಲಕ್ಕಿಯೊಟ್ಟಿಗೆ ಒಂದು 100 ಜನ ಸುಮಾರು ಹೆಚ್ಚು ಮಹಿಳೆಯರೇ ಇರುವಂಥ ಒಂದು ಮೆರವಣಿಗೆ ಮುಖಾಂತರ ಗ್ರಾಮದೇವತೆಗೆ ಪೂಜೆ ಸಲ್ಲಿಸಿ ಹಂಗೆ ಹೋಗ್ಬೇಕಾದ್ರೆ ಪುಂಡ್ರು ನಮಗೆ ಕಲ್ಲು ಹೊಡೆದು ನಮ್ಮ ಮಾಲ ಧರಿಸಿರುವಂಥ ಮಹಿಳೆಯರಿಗೆ ರಕ್ತಗಾಯ ಆಗುವಂಥ ಪೆಟ್ಟು ಮಾಡಿದ್ದಾರೆ ಸರ್. ಅದ್ರ ಸಲುವಾಗಿ ನಾವು ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ, FIR ಆಗಿದೆ. ಯಾರು ಮೈನರನ್ನು 3 ಜನನ್ನ ಅರೆಸ್ಟ್ ಮಾಡಿದ್ದೀವಿ ಅಂದ್ಬಿಟ್ಟು ಮಾಹಿತಿ ಬಂದಿದೆ ಸರ್.
ಅರೆಸ್ಟ್ ಮಾಡಿ ಸರ್, ಅಂದ್ರೆ ಎಷ್ಟೊತ್ತಿಗಾಯ್ತು ಎಕ್ಸಾಕ್ಟ್ ಆಗಿ? ಆಮೇಲೆ ಇದು ಪ್ರತಿ ಸಲ ಹೀಗೆ ಗಲಾಟೆ ಆಗತ್ತೆ ಅನ್ನೋ ಒಂದು ವಿಚಾರ ಇದೆ, ಹೌದಾ?
ಖಂಡಿತವಾಗಿಯೂ ಅದು ನಿಜನೇ ಸರ್. ಯಾಕೆಂದ್ರೆ ನಮಗೆ ಆಗಿರೋದು ಇದೇ ಮೊದಲನೇ ಬಾರಿ. ಆದರೆ ಈ ಥರ ಧಾರ್ಮಿಕ ಕಾರ್ಯಕ್ರಮಕ್ಕೆ ಇದಕ್ಕೂ ಮುಂಚೆ ಮತ್ತೆ ಧಾರ್ಮಿಕದ ಮೇಲೆ ಧಕ್ಕೆ ಆಗುವಂಥ ಬಹಳಷ್ಟು ಈ ಥರ ಕೃತ್ಯಗಳು ಆಗಿದೆ ಸರ್. ಅಂದರೆ ಅದು ಸಾಕ್ಷಿ ನಾವು ಇಲ್ಲಿ ಎಲ್ಲ ನಾವೇ ಇರೋದ್ರಿಂದ ಸ್ಟೇಷನ್, ಕೋರ್ಟು, ಕಚೇರಿ ಅಳೆಯೋದು ಯಾಕೆ ಅಂದ್ಬಿಟ್ಟು ಅದಕ್ಕೆ ಇನ್ನು ಅಲ್ಲೋದ್ರೆ ಸಾಕ್ಷಿ ಅದೆಲ್ಲ ಕೇಳ್ತಾರೆ ಅನ್ನೋ ಒಂದು ಯೋಚನೆಯಿಂದ ಯಾರು ಮುಂದೆ ಬಂದು ಕಂಪ್ಲೇಂಟ್ ಮಾಡೋಕ್ಕೆ ಹೋಗಲಿಲ್ಲ. ಈಗ ಮಾತ್ರ ನಿನ್ನೆ ಭಾಳ ಘಾಸಿಯಾಗಿದೆ. ನಾವು ಶ್ರೀರಾಮ್ ಸೇನೆಯಲ್ಲಿ ಇರೋದ್ರಿಂದ ಇದು ಯಾವುದೋ ಒಂದು ಬೇಕು ಅಂತಲೇ ಅಥವಾ ಉದ್ದೇಶಪೂರ್ವಕವಾಗಿ ಮಾಡಿದಾರೇನೋ ಅಂದ್ಬಿಟ್ಟು ನಮ್ಗೆ ಸಂಶಯ ಇದೆ ಸರ್.
ಸರ್, ಇಷ್ಟೇ ಅಲ್ಲದೆ ಕೆಲವೊಂದು ಮಾಂಸ ಮತ್ತೆ ಮೂಳೆಗಳೆಲ್ಲ ಎಸೀತಾರೆ ಅನ್ನೋ ಒಂದು ಮಾತುಗಳನ್ನು ಕೂಡ ಅಲ್ಲಿರುವಂಥ ಸ್ಥಳೀಯರು ಕೂಡ ಹೇಳಿದ್ರು, ಅದೆಲ್ಲ ನಿಜಾನ ಹೇಳಿ?
ಹ್ಞೂ ಸರ್, ಅದೆಲ್ಲ ಆಗುತ್ತೆ ಸರ್. ಅಂಥ ಕಾರ್ಯಕ್ರಮ ಭಾಳಷ್ಟು ತೊಂದರೆಗಳಾಗಿದೆ. ಅಂಥದ್ದೆಲ್ಲ ಅವಮಾನ ಆಗುವಂಥದ್ದು, ನಮ್ಮ ಭಾವನೆಗಳಿಗೆ ಧಕ್ಕೆ ಆಗುವಂಥದ್ದು ಭಾಳಷ್ಟು ಘಟನೆಗಳು ನಡೀತಾ ಇದೆ ಸರ್. ಅದೇ ಅದೆಲ್ಲ ಸಾಕ್ಷಿಪೂರ್ವಕವಾಗಿ ಹೇಳೋದಕ್ಕೆ ಆಗೋದಿಲ್ಲ. ಖಂಡಿತವಾಗಿ ಅದೆಲ್ಲ ಆಗಿದೆ ಅಂತ ನೋವುಗಳೆಲ್ಲ ಆಜುಬಾಜಿನ ಜನಗಳು ಪ್ರತಿನಿತ್ಯ ಅಂತ ಯಾತನೆ ಇವಾಗಲೂ ಅನುಭವಿಸ್ತಾ ಇದ್ದಾರೆ ಸರ್. ಅದು ಖಂಡಿತ ಅದು.
ಸರ್, ಇದಿಷ್ಟು ಶಶಿ ಅವರ ಮಾತು. ಅಂದ್ರೆ ಪ್ರತಿ ಬಾರಿ ಕೂಡ ಇದೇ ರೀತಿಯಾದಂತಹ ಕೆಲವೊಂದು ಘಟನೆ ಆಗ್ತಿರುತ್ತೆ, ಇದರಿಂದ ನಮಗೂ ಕೂಡ ಸಾಕಷ್ಟು ನೋವಿದೆ ಅನ್ನೋ ಮಾತನ್ನು ಸಹ ಅವರು ಹೇಳ್ತಾ ಇರುವಂತದ್ದು. ಕ್ಯಾಮ್ರಾ ಪರ್ಸನ್ ಸಚಿನ್ ಜೊತೆ ಅಜಯ್, Guarantee News, Bengaluru.